ನಮಸ್ಕಾರ ನನ್ನ ಹಿತೈಷಿಗಳಿಗೆ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಇವತ್ತು ಮೆಂತ್ಯ ಸೊಪ್ಪಿನ ಚುಪ ಮತ್ತೆ ಮೆಂತ್ಯ ಸೊಪ್ಪಲ್ಲಿ ಒಂದು ರೊಟ್ಟಿ ಮಾಡೋಣ. ಅಕ್ಕಿ ರುಬ್ಬಿ, ಅಕ್ಕಿ ಹಿಟ್ಟಲ್ಲ, ಅಕ್ಕಿ ರುಬ್ಬಿ ಹೇಗೆ ಮಾಡೋದು, ಸಿಹಿ ಸಿಹಿ ಹುಳಿ ಹುಳಿ ಖಾರ ಖಾರವಾಗಿರುತ್ತೆ, ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಏನೇನು ಬೇಕಂತ ತೋರಿಸ್ತೀನಿ ಬನ್ನಿ. ನೋಡಿ, ಮೊದಲನೇದಾಗಿ ನಾನು ಅಕ್ಕಿನ ಒಂದು ಪಾವು ಅಕ್ಕಿ ತೊಗೊಂಡಿದ್ದೀನಿ. ಅದನ್ನು ನಾನು ಒಂದು 10 ಅವರ್ ನೆನೆಸ್ಕೊಂಡಿದ್ದೀನಿ ರಾತ್ರಿ. ನಮ್ಮ ಕೃಷ್ಣ ನೋಡಿ ಹೆಂಗೆ ಕಿರ್ಚುತ್ತಾ ಇದ್ದಾನೆ. 10 ಅವರ್ ನೆನೆಸ್ಕೊಂಡಿದ್ದೀನಿ ಅಕ್ಕಿನ ನಾನು. ಮೆಂತ್ಯ ಸೊಪ್ಪನ್ನ ಬರೇ ಎಲೆ ಎಲೆ ಬಿಡಿಸ್ಕೊಂಡು ತೊಳೆದು ಹೆಚ್ಚಿಟ್ಕೊಂಡಿದ್ದೀನಿ. ಒಂದು ದಪ್ಪ ಈರುಳ್ಳಿನ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ ನಾನು. ಒಂದು ಇದಕ್ಕೆ ಬ್ಯಾಡಗೆ ಮೆಣಸಿನ್ಕಾಯಿನೇ ಹಾಕಬೇಕು. ಒಂದು 5 ಬ್ಯಾಡಗೆ ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ಅದನ್ನು ನಾನು ಮಿಕ್ಸಿ ಜಾರ್ಗೆ ಹಾಕ್ಕೊಳ್ತೀನಿ. ಬೆಲ್ಲ ಹಾಕ್ಕೊಂಡಿದ್ದೀನಿ. ಹುಣ್ಸೆಹಣ್ಣು ಸ್ವಲ್ಪ ನೆನೆಸಿಟ್ಕೊಂಡಿದ್ದೀನಿ. ನೀವು ಎಷ್ಟು ಕ್ವಾಂಟಿಟಿ ಮಾಡ್ತೀರಾ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ನಾನು ಸ್ವಲ್ಪ ಮಾಡ್ತಿರೋದ್ರಿಂದ ನಾನು ಸ್ವಲ್ಪ ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಜೀರಿಗೆ ಹಾಕ್ಕೊಳ್ತಾ ಇದ್ದೀನಿ. ಇವಾಗ ಈ ಅಕ್ಕಿ ಇರುತ್ತಲ್ಲ, ಅಕ್ಕಿನ ಇದಕ್ಕೆ ಹಾಕ್ಕೊಳ್ಳೋಣ. ರುಬ್ಕೊಬೇಕು. ಅಷ್ಟು ನೈಸು ಬೇಡ, ಅಷ್ಟು ತರ್ತರಿನೂ ಬೇಡ, ಮೀಡಿಯಮಾಗಿ ರುಬ್ಕೊಳ್ಳಿ, ಗಟ್ಟಿ ರುಬ್ಕೊಳ್ಳಿ. ನಾನಿವಾಗ ಇದನ್ನು ರುಬ್ಕೊಂಡು ಬರ್ತೀನಿ. ಇದಕ್ಕೆ ಉಪ್ಪು ಹಾಕ್ಕೊಳ್ತೀನಿ ನಾನು. ಉಪ್ಪು, ಹುಳಿ, ಖಾರ, ಸಿಹಿ ಸಿಹಿ ತುಂಬ ಚೆನ್ನಾಗಿರುತ್ತೆ ರೊಟ್ಟಿ. ಒಂದು ಸರಿ ಮಾಡಿ ನೋಡಿ ನೀವು ಈ ಥರ. ಸ್ವಲ್ಪ ಉಪ್ಪು ಹಾಕ್ಕೊಳ್ತೀನಿ ನೋಡಿ, ಉಪ್ಪು ಹಾಕ್ಕೊಂಡೆ. ಇವಾಗ ಇದನ್ನು ನಾನು ರುಬ್ಕೊಂಡು ಬರ್ತೀನಿ. ನೋಡಿ, ಒಂದು ಬಾಣಲೆ ಇಟ್ಕೊಂಡಿದ್ದೀನಿ ನಾನು. ಸ್ಟವ್ ಅಂಟಿಸ್ಕೊಳ್ತೀನಿ. ನೋಡಿ, ಈ ಥರ ಗಟ್ಟಿಗೆ ಎಷ್ಟು ನಿಮಗೆ ಗಟ್ಟಿ ಆಗುತ್ತೆ ಅಷ್ಟು ರುಬ್ಕೊಳ್ಳಿ. ತೆಂಗಿನಕಾಯಿ ತುರಿಬೇಕು. ಬಾಣಲೆ ಕಾದಿದೆ, ಎಣ್ಣೆ ಹಾಕ್ಕೊಳ್ಳೋಣ. ನೀವು ಅಡುಗೆಗೆ ಏನು ಎಣ್ಣೆ ಬಳಸ್ತೀರಾ ಅದೆಣ್ಣೆ ಸ್ವಲ್ಪ ಹಾಕ್ಕೊಳ್ಳಿ. ಸ್ವಲ್ಪ ಎಣ್ಣೆ ಹಾಕ್ಕೊಂಡಿದ್ದೀನಿ. ಅದಕ್ಕೆ ನಾವು ಹೆಚ್ಚಿಟ್ಕೊಂಡಿದ್ವಲ್ಲ ಈರುಳ್ಳಿ, ಅದನ್ನು ಹಾಕ್ಕೊಳ್ಳೋಣ. ಸ್ವಲ್ಪ ಇದು ಬಾಡಲಿ ನೋಡಿ, ಇಷ್ಟಾದರೆ ಸಾಕು. ಇವಾಗ ಮೆಂತ್ಯ ಸೊಪ್ಪನ್ನ ನಾವು ಹೆಚ್ಚಿಟ್ಕೊಂಡಿದ್ವಲ್ಲ ಅದನ್ನು ಹಾಕ್ಕೊಳ್ಳಿ. ಇದು ಸ್ವಲ್ಪ ನಿಮಗೆ ಕಷ್ಟ ಅನ್ನಿಸ್ಬೋದು, ಆದರೆ ತುಂಬ ಟೇಸ್ಟಿಯಾಗಿರುತ್ತೆ ಮತ್ತು ಆರೋಗ್ಯಕ್ಕೆ ತುಂಬ ಒಳ್ಳೆಯದು ಮೆಂತ್ಯ ಸೊಪ್ಪು. ಇದು ಸ್ವಲ್ಪ ಬಾಡಿಸ್ಕೊಳ್ಳಿ. ಈಗ ಸ್ಟವ್ ಸಣ್ಣ ಮಾಡಿಟ್ಕೊಂಡು ನಾವೇನು ರುಬ್ಕೊಂಡಿದ್ವಲ್ಲ ಅಕ್ಕಿ ಮಸಾಲೆ ಅದನ್ನು ಹಾಕ್ಕೊಳ್ಳಿ. ಸ್ಟವ್ ಆಫ್ ಮಾಡ್ಕೊಂಬಿಡಿ.
ಕಾಯಿ ತುರಿ ಹಾಕ್ಕೊಳ್ಳಿ. ನೀವು ಕಾಯಿ ತುರಿ ಎಷ್ಟು ಹಾಕಿದ್ರೂ ಚೆನ್ನಾಗಿರುತ್ತೆ ಇದಕ್ಕೆ. ಎಲ್ಲ ಒಂದ್ಸರಿ ಮಿಕ್ಸ್ ಮಾಡ್ಕೊಂಬಿಡೋಣ. ಸಣ್ಣ ಉರಿಲಿ ಇಟ್ಕೊಂಡು ಸ್ವಲ್ಪ ಮಗಚ್ಕೊಳ್ಳೋಣ. ಸ್ವಲ್ಪ ನಮಗಿದು ರೊಟ್ಟಿ ತಟ್ಟೋದಕ್ಕೆ ಹದ ಬರಬೇಕು, ಅಷ್ಟಾದರೆ ಸಾಕು. ಈ ಟೈಮಲ್ಲಿ ನೀವು ಉಪ್ಪೆಲ್ಲ ಸರಿ ಇದೆಯಾ ನೋಡಿ, ಉಪ್ಪು ಖಾರ ಎಲ್ಲ ಸರಿ ಇದೆಯಾ ನೋಡಿ, ಕರೆಕ್ಟಾಗಿ ಹಾಕಿರ್ತೀವಿ ನೋಡಿ. ಇಷ್ಟು ಗಟ್ಟಿ ಆದರೆ ಸಾಕು. ತಣ್ಣಗಾಗ್ಬಿಡ್ಲಿ, ಸ್ವಲ್ಪ ಇದು ತಣಿಬೇಕು. ಆಮೇಲೆ ನಾನು ರೊಟ್ಟಿ ತಟ್ಟೋದು ಹೇಗೆ ಅಂತ ತೋರಿಸ್ತೀನಿ. ಏನಿಲ್ಲ, ಮಾಮೂಲಿ ಸ್ವಲ್ಪ ಇಷ್ಟಪ್ಪ ಉಂಡೆ ತೊಗೊಳ್ಳೋದು, ನೀರು ಕೈಯಲ್ಲಿ ಅದ್ಬಿಟ್ಟು ರೊಟ್ಟಿ ತಟ್ಟೋದು ನೋಡಿ, ಇಷ್ಟೆ. ನೋಡಿ, ಮೆಂತ್ಯ ಸೊಪ್ಪಿನ ರೊಟ್ಟಿ ಈ ಥರ ನಾವು ರೆಡಿ ಮಾಡಿ ಇಟ್ಕೊಂಡಿರ್ತೀವಲ್ವ ನೋಡಿ. ನಾನು ಬಾಣಲಿಯಿಂದ ತೆಗೆದು ಒಂದು ಡಬ್ಬಿಲಿ ಹಾಕಿಟ್ಕೊಂಡಿದ್ದೀನಿ. ಸ್ವಲ್ಪ ಎಣ್ಣೆ ಹಾಕ್ಕೊಳ್ಳೋದು. ಇದನ್ನು ದಪ್ಪ ತಟ್ಟಬೇಡಿ, ತೆಳ್ಳಗೆ ತಟ್ಟಬೇಕು ನೋಡಿ. ಈಗ ತಗೊಳ್ಳಿ ನೋಡಿ, ಈ ಹದ ಬಂದರೆ ಸಾಕು ನೋಡಿ, ಇಷ್ಟೆ. ಕೈಗೆ ಬೇಕಾದ್ರೆ ಒಂಚೂರು ಎಣ್ಣೆ ನೀರು ಹಾಕ್ಕೊಳ್ಳಿ. ನೀರು ಒಂದು ಬೌಲಲ್ಲಿ ಇಟ್ಕೊಳ್ಳಿ. ತೆಳ್ಳಗೆ ತಟ್ಟಬೇಕು ಇದನ್ನು, ಇಷ್ಟೆ. ನೋಡಿ, ಇಷ್ಟಾದರೆ ಸಾಕು. ಇಷ್ಟೇಳು ತಟ್ಕೊಳ್ಳಿ. ಮೇಲೆ ಮೇಲೆ ಎಣ್ಣೆ ಎಲ್ಲ ಏನು ಬೇಡ, ಅದೇ ಎಣ್ಣೆ ಬಿಡುತ್ತೆ ನೋಡಿ. ನೀವು ಗರ್ಗರಿ ಬೇಕು ಅಂದರೆ ಗರ್ಗರಿ ಮಾಡ್ಕೊಳ್ಬೋದು. ಇದು ನಾನು ಮಗುಗೆ ತಿನ್ನಿಸೋದ್ರಿಂದ, ವಾಗ್ಮಿಗೆ ತಿನ್ನಿಸೋದ್ರಿಂದ ಸ್ವಲ್ಪ ಸಾಫ್ಟಾಗಿ ಮಾಡ್ತಾಯಿದ್ದೀನಿ. ನೀವು ಬೇಕಾದ್ರೆ ಇದನ್ನು ಗರ್ಗರಿ ಥರ ಮಾಡ್ಕೊಳ್ಬೋದು. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ, ತುಂಬ ಟೇಸ್ಟಿಯಾಗಿರುತ್ತೆ. ಒಂದು ಸರಿ ನಾನು ಹೇಳಿದ ರೀತಿ ಮಾಡಿ ನೋಡಿ, ತುಂಬ ಚೆನ್ನಾಗಿರುತ್ತೆ. ಮೊನ್ನೆ ಒಂದು ಕೈಗೊಜ್ಜು, ಹಸಿ ಗೊಜ್ಜು, ಕೈಗೊಜ್ಜದ್ದು ವೀಡಿಯೋ ಹಾಕಿದ್ದೆ. ತುಂಬ ಜನ ಇಷ್ಟಪಟ್ಟರು ಅದನ್ನು. ಅಯ್ಯೋ ತುಂಬ ಚೆನ್ನಾಗಿತ್ತು, ನಾವು ಮಾಡಿದ್ವು ಅಂತ ಹೇಳಿದ್ರು. ನಾನು ಒಂದೊಂದು ರೆಸಿಪಿನೂ ಎಲ್ಲರೂ ಇಷ್ಟಪಡ್ತಾ ಇದ್ದೀರಾ. ಇದನ್ನು ಒಂದು ಟ್ರೈ ಮಾಡಿ ನನಗೆ ಕಮೆಂಟಲ್ಲಿ ಹೇಳಿ ಹೇಗೆ ಬಂತು ಅಂತ. ನಿಮಗೆ ಸ್ವಲ್ಪ ಕೆಲಸ ಜಾಸ್ತಿ ಅನ್ನಿಸ್ಬೋದು, ಆದರೆ ಮಾತ್ರ ತುಂಬ ಟೇಸ್ಟಿಯಾಗಿರುತ್ತೆ, ತುಂಬ ಆರೋಗ್ಯಕ್ಕೆ ಒಳ್ಳೆಯದು. ನೋಡಿ, ಇಷ್ಟೇ ಸಾಕು. ನಾನು ಸ್ಟವ್ ಆಫ್ ಮಾಡ್ಕೊಳ್ತೀನಿ.
ಇದಕ್ಕೆಲ್ಲ ನಿಮಗೆ ಇದಕ್ಕೆ ಚಟ್ನಿ ಅದೆಲ್ಲ ಏನೂ ಬೇಡ, ಹಾಗೆ ತಿನ್ಬೋದು. ಯಾಕಂದರೆ ಹುಳಿ, ಸಿಹಿ, ಖಾರ ಎಲ್ಲ ಇರುತ್ತಲ್ವ, ತುಪ್ಪ ಹಾಕ್ಕೊಂಡು ನೀವು ಹಾಗೇ ತಿನ್ಬೋದು, ತುಂಬ ಚೆನ್ನಾಗಿರುತ್ತೆ. ನಾನು ಹೇಳ್ದಾಗ ಒಂದು ಸರಿ ಮಾಡಿ. ನೋಡಿ, ನಮ್ಮ ಮೆಂತ್ಯ ಸೊಪ್ಪಿನ ರೊಟ್ಟಿ ರೆಡಿ ಆಯಿತು. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇಷ್ಟೊತ್ತು ವಿಡಿಯೋ ನೋಡಿದ್ದಕ್ಕೆ ತುಂಬ ಧನ್ಯವಾದಗಳು. Thank you.